ವೈದ್ಯರು, ವಕೀಲರು ಹಾಗೂ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿ ಅರಸೀಕೆರೆ. ಅರಸೀಕೆರೆ ನಗರದ ಹುಳಿಯಾರ್ ರಸ್ತೆಯಲ್ಲಿರುವ ಎಸ್ಎಂಜೆ ಸಮುದಾಯ ಭವನದಲ್ಲಿ ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿ ವತಿಯಿಂದ ಪ್ರತಿ ವರ್ಷದಂತೆ ಹೆಸರಾಂತ ಸೂಫಿ ಸಂತರಾದ ಹಜರತ್ ಇಮಾಮ್ ಗಜಾಲಿ ಮೆರಿಟ್ ವಿದ್ಯಾರ್ಥಿವೇತನ ಕಾರ್ಯಕ್ರಮ ಆಯೋಜಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಎಲ್ಲಾ ಗಣ್ಯರು ಗಿಡಕ್ಕೆ ನೀರು ಹಾಕುವುದರ ಮೂಲಕ ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಎರಡು ಸಾವಿರ ಇಪ್ಪತ್ನಾಲ್ಕು ಮೈನಸ್ ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಹೆಚ್ಚಿನ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡಿ ಸನ್ಮಾನಿಸಿದರು. ಹಾಗೂ ನಗರದ ಮುಸ್ಲಿಂ ಸಮುದಾಯದ ವೈದ್ಯರು ಹಾಗೂ ವಕೀಲರನ್ನು ವಿಶೇಷವಾಗಿ ಸನ್ಮಾನಿಸಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ದಕ್ಷಿಣ ಕನ್ನಡದ ಸಿವಿಲ್ ಜಡ್ಜ್ ರವರಾದ ಜೈಬುನಿಸ, ವಕ್ಫ್ ಕೌನ್ಸಿಲ್ ಉಪಾಧ್ಯಕ್ಷರಾದ ಎನ್ಕೆಎಂ ಶಾಫಿ ಸದಿ ಹಾಗೂ ಅರಸೀಕೆರೆ ನಗರಸಭೆ ಮಾಜಿ ಅಧ್ಯಕ್ಷರಾದ ಎಂ ಸಮಿಯುಲ್ಲಾ ರವರು ಮಾತನಾಡಿ ವಿದ್ಯಾರ್ಥಿಗಳಿಗೆ ಹಲವು ಸಲಹೆ ಸೂಚನೆಗಳನ್ನು ನೀಡಿ ಕಮಿಟಿಯವರು ಆಯೋಜಿಸಿರುವ ಈ ಕಾರ್ಯಕ್ರಮದಿಂದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪ್ರೋತ್ಸಾಹ ದೊರಕುತ್ತದೆ ಎಂದು ಹೇಳಿ ಕಮಿಟಿ ಅವರ ಈ ಕಾರ್ಯದ ಬಗ್ಗೆ ಶುಭ ಹಾರೈಸಿದರು. ಅರಸೀಕೆರೆ ಸುನ್ನಿ ಜಾಮಿಯಾ ಮಸೀದಿ ಧರ್ಮ ಗುರುಗಳಾದ ಮೌಲಾನಾ ನಜರ್ ಅಲಂ ಸಾಬ್ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಆಶೀರ್ವದಿಸಿದರು. ಇವರ ಜೊತೆ ನಗರದ ಎಲ್ಲ ಮಸೀದಿಯ ಧರ್ಮಗುರುಗಳು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿ ಅಪ್ರೋಜ್ ಪಾಷಾ ಅಧ್ಯಕ್ಷರಾದ ಉಪಾಧ್ಯಕ್ಷರಾದ ಸೈಯದ್ ದಸ್ತಗಿರ್, ಕಾರ್ಯದರ್ಶಿಗಳಾದ ಅಬ್ದುಲ್ ಜಮೀಲ್, ಖಜಾಂಚಿ ಸೈಯದ್ ಸಾಬ್, ಕಮಿಟಿ ಎಲ್ಲ ಪದಾಧಿಕಾರಿಗಳು, ನಗರದ ಹಲವು ಕಮಿಟಿ ಹಬ್ಬದ ಅಧಿಕಾರಿಗಳು, ವಿದ್ಯಾರ್ಥಿಗಳ ಪೋಷಕರು, ಜನಪ್ರತಿನಿಧಿಗಳು, ರಾಜಕೀಯ ಮುಖಂಡರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಎಂಡಿ ನಾಸೀರ್, ಅರಸೀಕೆರೆ.
ನಾನು ತೋರಿಕೆಗೆ ಹೇಳ್ತಿಲ್ಲ, ಈಗಲೇ ಹೇಳಿದೆ ನಾನು. ನನ್ನ ಸ್ಯಾಲರಿಯಲ್ಲಿ ಎಷ್ಟು ಅಂಗಡಿಗಳಿದ್ದಾವೆ ಅಂತ ಹೇಳಿ ನನಗೆ ಈಗಲೂ ಕೂಡ ನನಗೆ ಹೇಳಲಿಕ್ಕೆ ಬರೋದಿಲ್ಲ ಯಾರಾದರೂ ಕೇಳಿದ್ರೆ. ಆ ರೀತಿ ನಾನು ಇಲ್ಲಿವರೆಗೂ ಈ ನನ್ನ ನಾನು ಅಡ್ವೊಕೇಟ್ ಆಗಿ ಇಪ್ಪತ್ಮೂರನೇ ವರ್ಷ ನಡೀತಾ ಇದೆ, ನಾನು ಜಡ್ಜ್ ಆಗಿ ಹದಿನೈದನೇ ವರ್ಷ ನಡೀತಾ ಇದೆ. ಇದನ್ನು ಮಾತ್ರ ಮನಸ್ಸಲ್ಲಿ ಇಟ್ಕೊಳ್ತೀನಿ, ಎಲ್ಲರಿಗೂ ನ್ಯಾಯ ಕೊಡಬೇಕು. ದೇವರೇ ಯಾ ಅಲ್ಲ ಮೇರೆ ಸೆ ಕಿಸಿ ಕೋ ಬೇಇನ್ಸಾಫಿ ನಾ ಹೋ. ನಾನು ಇದೇ ಒಂದು ನನಗೆ ಒಂದು ಟೆನ್ಷನ್, ಒಂದು ಜಡ್ಜ್ಮೆಂಟ್ ಹೊರಗಡೆ ಬರೋವರೆಗೂ ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ಅದೊಂದು ಪ್ರಸವ ವೇದನೆ. ಹೆರಿಗೆ ಆಗುವ ಆಗುವಷ್ಟರಲ್ಲಿ ತಾಯಿಗೆ ಎಷ್ಟು ವೇದನೆ ಆಗುತ್ತದೋ ಒಂದು ಜಡ್ಜ್ಮೆಂಟ್ ಕೊಡುವಷ್ಟರಲ್ಲಿ ಒಂದು ಜಡ್ಜ್ಗೆ ಅಷ್ಟು ವೇದನೆ ಆಗ್ತದೆ. ಅಷ್ಟು ವೇದನೆಯನ್ನು ಅನುಭವಿಸಿ ಒಂದು ಜಡ್ಜ್ಮೆಂಟ್ ಕೊಡ್ತಾರೆ ನಮಗೆ. ರಾತ್ರಿ ಎರಡು ಗಂಟೆವರೆಗೂ, ಮೂರು ಗಂಟೆವರೆಗೂ ನಾನು ಎದ್ದಿರ್ತೇನೆ, ಅಥವಾ ಬೆಳಿಗ್ಗೆ ಮೂರುವರೆಗೆ ಹೇಳ್ತೇನೆ, ಬೆಳಿಗ್ಗೆ ಆರು ಗಂಟೆ ಏಳು ಗಂಟೆ ಆದ್ರೂ ನನ್ನ ಥಿಂಕಿಂಗ್ ಮುಗಿಯೋದಿಲ್ಲ. ಎಲ್ಲಿ ಯಾವ ಅಕ್ಷರದಲ್ಲಿ ಯಾರ ಜೀವನ ಬರ್ದಿದೆಯೋ ಗೊತ್ತಿಲ್ಲ. ನಮ್ಮ ಜಡ್ಜಸ್ ನನಗಿಂತ ಹಿಂದಿನವರು ಒಬ್ಬರು ಹೇಳ್ತಾ ಇದ್ರು, ನಾವು ಇಂಥ ಜಜ್ಮೆಂಟ್ ಇವ್ರ ಪರವಾಗಿ ಅಥವಾ ಈ ರೀತಿ ಮಾಡಬೇಕು ಅಂತ ಹೇಳಿ ಬರಿತಾ ಹೋಗ್ತೇವೆ, ಕೊನೆಗೆ ಅದು ರಿವರ್ಸ್ ಆಗುತ್ತೆ ಬರೆಯುವಾಗಲೇ. ಅಂತ ಒಂದು ಪ್ರೇರಕ ಶಕ್ತಿ ನಮ್ಮ ಹಿಂದೆ ಕೆಲಸ ಮಾಡ್ತಾ ಇರ್ತದೆ, ನಮ್ಮ ಮೇಲೆ ಕೆಲಸ ಮಾಡ್ತಾ ಇರ್ತದೆ. ಅದೆಲ್ಲವನ್ನು ಮೀರಿ ನೀವು ಅಲ್ಲಾಹನ ಮೇಲೆ ಭರವಸೆ ಭರವಸೆ ಇಡಿ. ನಿಜವಾಗ್ಲೂ ಅಲ್ಲ ನಮ್ಮ ಕೈ ನೀಡ್ತಾನೆ. ನಮ್ಮ ಒಂದು ನ್ಯಾಯಕ್ಕೆ ನ್ಯಾಯ ಒದಗಿಸುವ ನ್ಯಾಯಕ್ಕೆ ನ್ಯಾಯ ಒದಗಿಸುವುದೆಂದರೆ ನಾವು ನಮ್ಮ ಕೆಲಸವನ್ನು, ಯಾವುದೇ ಕೆಲಸ ಇರಲಿ, ನಾನು ಜಡ್ಜ್ ಕೆಲಸ ಅಂತ ಹೇಳುವುದಿಲ್ಲ, ಎಲ್ಲರಿಗೂ ಜಡ್ಜ್ ಕನಸಿರುವುದಿಲ್ಲ ಅಥವಾ ಆಗಲಿಕ್ಕೆ ಸಾಧ್ಯ ಆಗುವುದಿಲ್ಲ, ಅಥವಾ ಅವರ ದಾರಿಗಳು ಎಲ್ಲರೂ ಜಡ್ಜ್ ಆದರೆ ಪ್ರಪಂಚದಲ್ಲಿ ಬೇರೆ ಕೆಲಸ ಮಾಡುವವರು ಯಾರು? ಹೀಗೆ ಯಾವುದೇ ಒಂದು ಕೆಲಸವನ್ನು ನಾವು ತೊಡಗಿಕೊಂಡಾಗ ಅದು ಕಸ ಗುಡಿಸುವುದಿರಲಿ, ಅದರಲ್ಲೂ ಕೂಡ ನಾವು ಒಂದು ಶ್ರದ್ಧೆ ಇಟ್ಟು ಕೆಲಸ ಮಾಡಬೇಕು. ಯಾರಾದರೂ ಸರಿಯಾಗಿ ಕಸ ಗುಡಿಸಲಿಲ್ಲ, ಕ್ಲೀನ್ ಮಾಡಲಿಲ್ಲ, ಸರಿಯಾಗಿ ಟೈಪ್ ಮಾಡಲಿಲ್ಲ, ಅಥವಾ ಯಾರಾದರೂ ಒಂದು ಪತ್ರ ಸರಿಯಾಗಿ ಬರೆದಿಲ್ಲ, ನಾನು ಅವರಿಗೆ ಸರಿಸಿ ನಾನು ಕೂತ್ಕೊಳ್ತೇನೆ ಅಂತಿರ್ತೀನಿ. ಬಿಡು ನೀನು ಕಸಬರಿಗೆ ಅಲ್ಲಿ ಬಿಡು ಅಂತೀನಿ ನನ್ನ ಪ್ಯೂನ್ಗೆ, ನಾನು ಮಾಡಿ ತೋರಿಸ್ತೇನೆ. ಇಲ್ಲ ಮೇಡಮ್ ಅದು ಬರಲಿಲ್ಲ, ಬಿಡು ನಾನು ತೋರಿಸ್ತೇನೆ ಹೇಗೆ ಹೇಗೆ ಬರುವುದಿಲ್ಲ ನೋಡ್ತೇನೆ. ನಾನು ಯಾವುದೇ ಕೆಲಸಕ್ಕೆ ಯಾವತ್ತೂ ಹಿಂದೇಟು ಹಾಕಿದ್ದಿಲ್ಲ. ನನ್ನ ಮನೆಯಲ್ಲಿ ನನಗೆ ಕೆಲಸ ಮಾಡಲಿಕ್ಕೆ ಬಿಡ್ತಾ ಇರಲಿಲ್ಲ. ಹತ್ತನೇ ತರಗತಿಯವರೆಗೆ.
ನಮಗೆ ಗೊತ್ತಿದೆ, ಹಿದಾಯತುಲ್ಲಾ ಅವರು ಸುಪ್ರೀಂ ಕೋರ್ಟ್ನ ಜಡ್ಜ್ ಆಗಿದ್ದರು, ಈ ಭಾರತದ ರಾಷ್ಟ್ರಪತಿಯಾದರು. ನಮಗೆ ಎಷ್ಟು ಹೆಮ್ಮೆ ನೋಡಿ. ಸಾವಿರದ ಒಂಬೈನೂರ ಏನು ಆ ಕಾಲದಲ್ಲೇ ಹಿದಾಯತುಲ್ಲಾ ಅವರು ಜಡ್ಜ್ ಆದರು. ಅದೇ ರೀತಿಯಲ್ಲಿ ಅಮೆರಿಕದಲ್ಲಿ ಎಷ್ಟು ಜಡ್ಜಿಗಳು ಬಂದರು. ಹಲವಾರು ಜಡ್ಜಿಗಳು, ಮುಸಲ್ಮಾನ್ ಜಡ್ಜಿಗಳು ಈ ಭಾರತದಲ್ಲಿ ಬಂದಿದ್ದಾರೆ. ಅಮೆರಿಕಾದಲ್ಲಿ ಆ ಏನು ಹಲವಾರು ಜಡ್ಜಿಗಳು, ಮುಸ್ಲಿಂ ಜಡ್ಜಿಗಳು ಬಂದಿದ್ದಾರೆ. ಅದೆಲ್ಲ ಖುಷಿ, ಅದು ನೋಡುವಾಗ ಸಂತೋಷ ಆಗುತ್ತೆ. ಅದೇ ರೀತಿಯಲ್ಲಿ ಫಾತಿಮಾ ಬೀಬಿ ಇದ್ರು, ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿದ್ದರು. ಬಹಾರುಲ್ ಇಸ್ಲಾಂ ಇದ್ರು. ಹಲವಾರು ಮುಸ್ಲಿಂ ಜಡ್ಜಿಗಳು ಈ ಭಾರತಕ್ಕೆ ಸೇವೆ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್, ಹೈಕೋರ್ಟ್, ಅದೇ ರೀತಿಯಲ್ಲಿ ವಿವಿಧ ಕೋರ್ಟ್ಗಳಲ್ಲಿ ಮುಸ್ಲಿಂ ಜಡ್ಜಿಗಳ ಹೆಸರು ಕಾಣಬಹುದು. ಆದ್ದರಿಂದ ನನ್ನ ಪ್ರೀತಿಯ ಮಕ್ಕಳೊಂದಿಗೆ, ಅರಸೀಕೆರೆ ಮಕ್ಕಳೊಂದಿಗೆ ಹೇಳಲಿಕ್ಕಿರೋದು, ಇವತ್ತು ಪರಿ ಪ್ರತಿಭಾ ಪುರಸ್ಕಾರ ಇದೆ ನಿಮಗೆ. ಸುನ್ನಿ ಮುಸ್ಲಿಂ ಜಮಾತ್ ಅವರು ನಿಮಗೆ ಪ್ರತಿಭಾ ಪುರಸ್ಕಾರ ಮಾಡುವುದು. ಆ ಪ್ರತಿಭಾ ಪುರಸ್ಕಾರದಲ್ಲಿ ಒಬ್ಬ ಮೇರು ವ್ಯಕ್ತಿಯನ್ನು ತಂದು ಈ ಸ್ಟೇಜಲ್ಲಿ ಕೂತ್ಕೊಳಿಸಿದ್ದಾರೆ. ಇದು ಮಾದರಿ. ಇದು ಅಲ್ಲಿ ಕೂತ್ಕೊಳಿಸಿ ನಿಮ್ಗೆ ಪ್ರೇರಣೆಯಾಗಬೇಕು. ಇಂತಹ ಒಬ್ಬ ಒಬ್ಬ ಈ ಅರಸೀಕೆರೆಯ ಒಬ್ಬ ಮಗಳು ಕಲಿತು ದೊಡ್ಡವಳಾಗಿ ಇವತ್ತೊಂದು ಜಡ್ಜ್ ಸ್ಥಾನದಲ್ಲಿ ರೀಚ್ ಆಗಿದ್ದಾರೆ, ತಲುಪಿದ್ದಾರೆ. ನೀವು ಅದೇ ರೀತಿಯಾಗಿ ಎಂಬ ದೊಡ್ಡದಾದಂತಹ ಸಂದೇಶವನ್ನು ಇವತ್ತು ಸುನ್ನಿ ಮುಸ್ಲಿಂ ಜಮಾತ್ ಅವರು ನಿಮಗೆ ಈ ರೀತಿಯಲ್ಲಿ ಪ್ರಾಕ್ಟಿಕಲ್ ಆಗಿ ಕೊಡ್ತಾ ಇರುವಾಗ ನೀವೆಲ್ಲರೂ ಜಡ್ಜ್ಗಳಾಗಬೇಕು, I A S I P S ಆಗಿರ್ಬೇಕು. ಅದೇ ರೀತಿಯಲ್ಲಿ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಅಲ್ಲಿ ನೀವೆಲ್ಲರೂ ಸೇರ್ಬೇಕು. ರೈಲ್ವೆ, ಆರ್ಮಿ ಮುಂತಾದ ಲಕ್ಷಾಂತರ ಉದ್ಯೋಗ ಇದೆ ಭಾರತದ್ದು. ನಾನು ವಕ್ಫ್ ಬೋರ್ಡ್ ಚೇರ್ಮನ್ ಆಗಿದ್ದಾಗ ಬ್ಯಾಂಗ್ಳೂರಲ್ಲಿ ಮೂವತ್ತೈದು ಸಾವಿರ ಸ್ಕ್ವೇರ್ ಫೀಟ್ ಅಲ್ಲಿ ವಕ್ಫ್ ಲ್ಯಾಂಡ್ ಅಲ್ಲಿ ಮೂವತ್ತು ಕೋಟಿ ರೂಪಾಯಿಯ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ನ ಒಂದು ಸೆಂಟರ್ ಅನ್ನು, ಟ್ರೈನಿಂಗ್.
ಸೆಂಟರ್ಗೆ ನಾನು ಶಿಲಾನ್ಯಾಸ ಮಾಡಿಸಿದೆ. ಯಾಕೆ ಗೊತ್ತಾ? ನಮ್ಮಲ್ಲಿ ಬರೀ I A S I P S ಮಾತ್ರ ಅಲ್ಲ, S D A, F D A, army, railway, ಅದೇ ರೀತಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಯಾವುದೆಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ ಮುಸ್ಲಿಂ ಉದ್ಯೋಗಿಗಳನ್ನು ಅಲ್ಲಿ ನೇಮಕ ಮಾಡಲು ಸಾಧ್ಯವೋ ಅಲ್ಲೆಲ್ಲ ನಮ್ಮ ಮಕ್ಕಳು ಮುಂದೆ ಬರಬೇಕು. ಎಸ್ ಎಲ್ ಸಿ ನಂತರ ಪಿ ಯು ಸಿ, ಕೆಲವು ಮಕ್ಕಳಿಗೆ ಡಿಗ್ರಿ ಹೋಗೋಕ್ಕಾಗಲ್ಲ, ಹೆಡ್ ಕಾನ್ಸ್ಟೇಬಲ್ ಹೋಗ್ಬೋದು, ಪೊಲೀಸ್ ಉದ್ಯೋಗದಲ್ಲಿ ಹೋಗ್ಬೋದು, ನಂತರ ವಿ ಎ ಆಗ್ಬೋದು, ಏನು ವಿಲೇಜ್ ಅಕೌಂಟೆಂಟ್ ಆಗ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಯಾವುದೆಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ ನಿಮ್ಮ ಅರ್ಹತೆಗೆ ತಕ್ಕುದಾದಂತ, ಎಲ್ಲರೂ ಜಡ್ಜ್ ಆಗೋಕ್ಕಾಗಲ್ಲ, ಎಲ್ಲರೂ I S I P S ಆಗ್ಲಿಕ್ಕಾಗಲ್ಲ, ಎಲ್ಲರೂ ಲಾಯರ್ ಮತ್ತು ಇಂಜಿನಿಯರ್ ಆಗೋಕ್ಕಾಗಲ್ಲ. ಎಷ್ಟು ನಿಮಗೆ ಸಾಧ್ಯವೋ ನೀವು ಓದಿದ್ದಕ್ಕೆ ನೀವು ಟ್ರೈ ಮಾಡಬೇಕು, ಪ್ರಯತ್ನ ಮಾಡಬೇಕು. ಅಲ್ಲಾಹ್ ತೌಫೀಕ್ ನೀಡಲಿ ಈ ನಿಟ್ಟಿನಲ್ಲಿ.
ಮುಸ್ಲಿಂ ಜಮಾತ್ ಕಮಿಟಿ ವತಿಯಿಂದ ಏನಿವತ್ತು ಮಕ್ಕಳಿಗೆ ಪ್ರೋತ್ಸಾಹನ ಮತ್ತು ಮತ್ತೆ ಸಮಾಜದ ಮಕ್ಕಳಿಗೆ ಗೌರವ ಸೂಚಿಸುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರಿ. ಈ ಕಾರ್ಯಕ್ರಮ ಕಮಿಟಿಯವರು ಬಹಳ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನನ್ನ ಭಾವನೆ. ಯಾಕಂದ್ರೆ ಇವತ್ತು ನಮ್ಮ ಡಾಕ್ಟರ್ಸ್ ಇರ್ಬೋದು, ಲಾಯರ್ಸ್, ಅಡ್ವೊಕೇಟ್ಸ್ ಇರ್ಬೋದು, ಇವತ್ತು ಅವ್ರು ಕೊಟ್ಟಂತ ಸೇವೆ ಕೊಡ್ತಾರೆ. ಇವತ್ತು ಸಮಾಜಕ್ಕೆ ಎಲ್ಲ ಸಮಸ್ತ ಜನತೆಗೂ ಸೇವೆ ಕೊಡ್ತಾರೆ. ಈ ಇಂಥ ಕಾರ್ಯಕ್ರಮವನ್ನು ನೀವು ಕಮಿಟಿಯವರಿಂದ ಮಾಡ್ತಾರೆ, ಮುಂದಿನ ಅವ್ರಿಗೆ ಮುಂದಿನ ಇರೋಂಥ ಮಕ್ಕಳಿಗೆ ಇವತ್ತು ಎಲ್ಲೋ ನಾವು ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ. ಯಾಕೆ ಮುಂದೆ ನಾವು ನಮ್ಮ ಸಮಾಜಕ್ಕೆ ಕೊಟ್ಟಂತ ಸೇವೆ, ಇಡೀ ಎಲ್ಲ ಸಮಸ್ತ ಜನಕ್ಕೆ ಕೊಟ್ಟಂತ ಸೇವೆಯನ್ನು ನಾವು ಮಾಡಿದ್ರೆ ಯಾವತ್ತೂ ನಮ್ಮ ಕಮಿಟಿ ಕರೆದು ನಮ್ಗೆ ಗುರುತಿಸ್ತಾರೆ ಅನ್ನೋ ಭಾವನೆಯಿಂದ ಇವತ್ತಿಂತ ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ. ಇದ್ರ ಜೊತೆ ಜೊತೆನೆ ಇವತ್ತೇನು ಆ, ಎಲ್ಲ ಮಾಡ್ತೀರಿ, ಈ ಒಳ್ಳೆ ಕೆಲಸ ಇದು ಯಾವತ್ತೂ ನಿಲ್ಲಿಸ್ಕೋಬಾರ್ದು. ಹಿಂದಿನ ಕಮಿಟಿಯಿಂದನೂ ಪ್ರಾರಂಭವಾಯಿತು. ಮಕ್ ಇದ್ರ ಜೊತೆ ಜೊತೆ ಮಕ್ಕಳಿಗೆ ನೀವು ಗುರುತಿಸಿ ಇವತ್ತು ಅವರಿಗೆ ಸ್ಕಾಲರ್ಶಿಪ್ ಕೊಟ್ಟಂತ ಕೆಲಸ ಇದೆಯಲ್ಲ, ಇದು ಒಳ್ಳೆ. ಇವತ್ತಿನ ಈ ಭಾರತ ದೇಶದ ನಡೀತಾ ಅಂತ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಬಹಳ ಅವಶ್ಯಕತೆ ಏನಿತ್ತು, ವಿದ್ಯೆ ಬೇಕು. ವಿದ್ಯೆ ಇಲ್ಲ ಅಂದ್ರೆ ಈ ಪ್ರಪಂಚದಲ್ಲಿ ಬದುಕಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಈ ಹಿಂದೆ ಹೇಳ್ತಾ ಇದ್ರು ನಮ್ಮ ಸರ್ವರ್ ಅವರು, ಇವತ್ತು ಟ್ರಂಪ್ ಅವರ ವಿರುದ್ಧವಾಗಿ ಇವತ್ತು ಒಂದು ದೇಶದಲ್ಲಿ ಒಬ್ಬ ನಮ್ಮ ಮುಸ್ಲಿಂ, ಭಾರತ ದೇಶದ ಒಬ್ಬ ಮುಸ್ಲಿಂ ಪ್ರಜೆ, ಒಬ್ಬ ವ್ಯಕ್ತಿ ಅವರ ವಿರುದ್ಧವಾಗಿ ಒಬ್ಬ ಪ್ರಜೆ ಗೆದ್ದಿದ್ದಾರೆ ಅಂದ್ರೆ ಇದು ಅವರ ಇದ್ದಂತ ವಿದ್ಯೆ. ಈ ವಿದ್ಯೆಗೆ ಯಾವತ್ತೂ ಇದಕ್ಕೆ ಬೆಲೆ ಇಲ್ಲ, ಕೊನೆಯವರೆಗೂ ಈ ವಿದ್ಯೆ ಕಾಯುತ್ತೆ. ದಯಮಾಡಿ ಇಂಥ ಕೆಲಸಗಳಿಗೆ ನಿಮ್ಮ ಕಮಿಟಿಯವರು ಬಹಳ ಪ್ರೋತ್ಸಾಹ ಬೇಕು ಇಂಥ ಕೊಡಿ, ಗುರುತಿಸಿ. ಈ ಕಾರ್ಯಕ್ರಮ ಇದ್ದಾಗಲೂ ಕಾರ್ಯಕ್ರಮ ತದನಂತರನೂ ಕೆಲವು ಓದಂತ ವಿದ್ಯಂತ ಮಕ್ಕಳು ಗುರುತಿಸಿ ಅವರಿಗೆ ನಿಮ್ಮ ಸಹಕಾರ ಮಾಡಬೇಕು, ಸಹಾಯ ಮಾಡಬೇಕು ಅಂತ ಹೇಳ್ತಾ, ಯಾಕಂದ್ರೆ ಇವತ್ತು ನಮಗೆ ಇವತ್ತು ನಾವು ಈ ಕಾರ್ಯಕ್ರಮಕ್ಕೆ ನಮ್ಮೂರ ಒಂದು ಹೆಣ್ಮಗು ಇವತ್ತು ನಾವು ಕರೆಸಿ ಇವತ್ತು ಒಂದು ನಾವು ಆ ಸ್ಥಾನ ಕೊಟ್ಟು ಪೂಜಿಸ್ತೀವಿ. ಯಾಕಂತ ಹೇಳಿದ್ರೆ ಅವರು ಅಂತ ಅಂತ ದಾರಿಲಿ ಅವರ ಒಂದು ಸ್ಥಾನಕ್ಕೆ ನಾವು ಇವತ್ತು ಗೌರವ ಕೊಡ್ತಾ ಇದ್ದೀವಿ. ಈ ತರ ಸ್ಥಾನಗಳು ನಮ್ಮನ್ನು ಉನ್ನತ ಉನ್ನತವಾಗಿ ಹೋಗ್ಬೇಕು, ಹೊರಹೊಮ್ಮಬೇಕು. ನಮ್ಮಲ್ಲಿ ಕೆಲವು ಆಕಾರ ವಿಕಾರಗಳು ಇರುವಂತ ಒಂದು ಕೆಲವು ಡಿಸ್ಕಸ್ ಮಾಡುವಂಥದ್ದೊಂದು ಶಕ್ತಿ ಇದೆ, ಬಟ್ ಕೆಲವು ಅವರು ಹೊರಹೊಮ್ಮತಾ ಇಲ್ಲ, ನಮ್ಮನ್ನು ಹೊರಹೊಮ್ತಾ ಇಲ್ಲ. ಈ ತರ ಕಾರ್ಯಕ್ರಮ ಮಾಡಿ ಅವರೆಲ್ಲ ಹೊರಹೊಮ್ಮಂತ ಕಾರ್ಯಕ್ರಮ ಮಾಡಬೇಕು. ನಾವು ಇಂತಿಂಥ ದೊಡ್ಡ ಸಮಾಜ ಗುರುತಿಸ್ಬೇಕು. ಅದು ಹೇಳಿದ್ರೆ ನಮ್ಮ ಶಾಫಿ ಸೈಯದ್ ಸಾಹೇಬ್ ಅವರು ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕೊಟ್ಟಂತ ಸೇವೆ ಅದೇ. ಯಾಕಂದ್ರೆ ಹಿಂದಿನ ಸರ್ಕಾರದವರು ಇವತ್ತು ಜವಾಬ್ದಾರಿ ತಗೊಂಡು, ಹಿಂದಿನ ಸರ್ಕಾರದವರು ಇವತ್ತು ವಿಶ್ವಾಸದಲ್ಲಿ ತಗೊಂಡು ಅವರು ಒಂದು ಸ್ಥಾನ ತಗೊಂಡು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಅವರು ಕೊಟ್ಟಂತ ಸೇವೆ, ಇಂಥ ಸೇವೆಗಳು ಅವರ ಕೊಡಬೇಕು. ಭಗವಂತ ಅವರಿಗೆ ಇನ್ನೂ ಒಳ್ಳೆಯ ಆಯಸ್ಸು ಆರೋಗ್ಯ ಎಲ್ಲ ಕೊಡ್ಲಿ, ನಮ್ಮ ಸಮಾಜಕ್ಕೆ ಸೇವೆ ಮಾಡೋ ಅವಕಾಶ ಮಾಡಿಕೊಡ್ಲಿ ಅಂತ ಈ ವೇದಿಕೆ ಮುಖಾಂತರ ಬಯಸ್ಕೊಂಡು ನಾನು ಈ ಕಾರ್ಯಕ್ರಮ ನಿರ್ಮಾಣ. ದಯಮಾಡಿ ಯಾರು ನಮ್ಮಿಂದ ಬಯಸಬಾರ್ದು. ಮುಂದೆ ಒಂದು ರಚಿಸ್ತಾ ಇದ್ದು ನನ್ನ ಕಾರ್ಯಕ್ರಮ ಇತ್ತು ಅಂತ ಹೇಳಿ ಈ ಕಾರ್ಯಕ್ರಮ ನಿರ್ಮಾಣಕ್ಕೆ ತಮ್ಮೆಲ್ಲ ಅನುಮತಿಯನ್ನು ಕೇಳ್ತಾ ಈ ಕಾರ್ಯಕ್ರಮ ನಿರ್ಮಿಸ್ತೀನಿ. ಜೈ ಹಿಂದ್, ಜೈ.